ಎಸ್, ಬಹುನಿರೀಕ್ಷೆಯ loveli ಸಿನಿಮಾ ಇದೇ ಜೂನ್ 14ಕ್ಕೆ ರಿಲೀಸ್ ಆಗ್ತಿದೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಡೇಟನ್ನು ನೆನ್ಪಿಟ್ಕೊಳ್ಳಿ.
ಹೌದೌದು.
ಈ ಸಿನಿಮಾದಲ್ಲಿ ನಮ್ಮನ್ನ ಭರ್ಜರಿಯಾಗಿ ರಂಜಿಸ್ತಾರೆ ಕಾಮಿಡಿ ಕಿಲಾಡಿ ಖ್ಯಾತಿಯ ಸೂರಜ್. ಸೂರಜ್ ನನ್ನ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಹಾಯ್ ಸೂರಜ್, ಹೇಗಿದ್ದೀರಾ?
ಮೇಡಮ್ ನಮಸ್ತೆ, ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ನಾನು ನಿಮ್ಮ ಫ್ಯಾನ್ sir.
ನೀವು ತುಂಬ ಸೂಪರ್ ಅಲ್ಲ, ನೀವು ತುಂಬ ಬ್ಯೂಟಿಫುಲ್ ಆಗಿದ್ದೀರಾ
Oh, thank you so much.
ಅಂತ ಸುಳ್ಳು ಹೇಳಿದೆ. ಇಲ್ಲ, ನಿಜ ಹೇಳಿದೆ, ನಿಜ ಹೇಳಿದೆ, ಬೇಜಾರು ಮಾಡಬೇಡಿ.
ಇಲ್ಲ, ನೋ ಪ್ರಾಬ್ಲಮ್.
ಹ್ಞೂ,
ನೀವೇನು ಹೇಳಿದ್ರು ನಾವು ಖುಷಿಯಾಗಿ ಸ್ವೀಕಾರ ಮಾಡ್ತೀವಿ.
ಓಕೆ.
ಸರ್, loveli ಸಿನಿಮಾ 14ಕ್ಕೆ ರಿಲೀಸ್ ಆಗ್ತಿದೆ.
ಹ್ಞೂ, ಹೌದು, ತುಂಬ ಚೆನ್ನಾಗಿದೆ.
ಹಾಡು ಕೂಡ ಜನರಿಗೆ ತುಂಬ ಹತ್ತಿರ ಆಗಿದೆ, ಟ್ರೈಲರ್ ಕೂಡ ತುಂಬ ಇಷ್ಟ ಆಗಿದೆ.
ಹೌದೌದು. ಹ್ಞೂ,
ಸೊ ನೀವು ಈ ಕಥೆನ ಯಾಕೆ ಒಪ್ಕೊಂಡ್ರಿ ಆ್ಯಂಡ್ ನಿಮ್ಮ ಪಾತ್ರ ಈ ಸಿನಿಮಾದಲ್ಲಿ ಹೇಗಿರುತ್ತೆ?
ಕತೆ ಯಾಕೆ ಒಪ್ಕೊಂಡ್ರೆ ಅನ್ನೋಕ್ಕಿಂತ ಹೆಚ್ಚಾಗಿ ನಾನು ಕತೆ ಕೇಳಿಲ್ಲ. ಫಸ್ಟ್ ಆಫ್ ಆಲ್ ಅವ್ರು ಫೋನ್ ಮಾಡಿದ ತಕ್ಷಣ ಡೈರೆಕ್ಟ್ರು ಹಿಂಗೆ ಹಿಂಗೆ ಸಿನಿಮಾ ಹಿಂಗೆ vasishta simha ಅವರು ಓಕೆ, ಸಾಧು ಸರ್ ಕಾಂಬಿನೇಷನ್ ಇರುತ್ತೆ ಅಂತ ಹೇಳಿದ್ರು. ಸೊ ಅದು ಕೇಳಿದ ತಕ್ಷಣವೇ ಖುಷಿ ಆಯ್ತು ನನಗೆ. ಅಯ್ಯೋ, ಸಾಧು ಸರ್ ಕಾಂಬಿನೇಷನ್ ಸಿಗೋದೇ ಒಂದು ಪುಣ್ಯ.
ಹ್ಮ್ ಹ್ಮ್
ಅದು ನಾನು ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ಟಿವಿಲಿ ಆ ಕಾಮಿಡಿ ಸೀನ್ಸ್ ಬರ್ತಿತ್ತು ಗೊತ್ತಾ ಮೊದಲು, ಚಿಕ್ಕ ಚಿಕ್ಕ ಗ್ಲಿಮ್ಸ್, ಆ ಕಾಮಿಡಿ ಗ್ಲಿಮ್ಸ್ ಆಗ ನೋಡುವಾಗೆಲ್ಲ ನಾನೊಂದು ಆಸೆ ಪಟ್ಟಿದ್ದೆ, ಇವ್ರ ಹತ್ರ ಇವ್ರ ಜೊತೆ ಆ್ಯಕ್ಟ್ ಮಾಡಬೇಕಲ್ವ ಅಂತ. ಬಟ್ ಬಂದಮೇಲೆ ನಾನು ಅಷ್ಟು ಯೋಚನೆ ಮಾಡಿಲ್ಲ, ಇವ್ರ ಜೊತೆ ಫ್ಯೂಚರಲ್ಲಿ ಆ್ಯಕ್ಟ್ ಮಾಡ್ತೀನಿ ಆ ಥಾಟ್ ಇರಲಿಲ್ಲ. ಬಟ್ ಒಮ್ಮೆಲೆ ಹಂಗಂದ ತಕ್ಷಣ ಖುಷಿ ಆಯಿತು, ಇಲ್ಲ ಸರ್ ನಾನು ಬರ್ತೀನಿ, ಡೇಟ್ ಹೇಳಿ ಮಾಡ್ತೀನಿ. ಅಂದರೆ ಅವ್ರ ಜೊತೆಲಿ ಆ್ಯಕ್ಟ್ ಮಾಡ್ಬೇಕು ನನ್ನ ಪ್ರಕಾರ ಒಂದು ಲಕ್ ಇರಬೇಕು. ಯಾಕಂದರೆ ತಮಾಷೆನಲ್ಲ, ಅವರು ಸೆಟ್ಟಲ್ಲೂ ಅಷ್ಟೇ ಆ ಜೋಶು, ಆಮೇಲೆ ಅವರು ಆ ಮೊದಲು ಏನು ನೀವು ಜೋಶ್ ನೋಡಿದ್ದೀರಿ ಸೇಮ್ ಜೋಶ್ ಈಗಲೂ ಇದೆ ಅವ್ರ ಹತ್ರ.
ಹ್ಮ್ ಹ್ಮ್
ಈಗಲೂ ಕ್ಯಾಮರಾ ಮುಂದೆ ನಿಂತರೆ ಅವರು ಆ್ಯಕ್ಟಿಂಗ್ ನೆಕ್ಸ್ಟ್ ಲೆವೆಲ್. ಅವ್ರ ಮುಂದೆ ನಮಗೆ ಆ್ಯಕ್ಟ್ ಮಾಡ್ಲಿಕ್ಕೆ ಭಯ ಆಗುತ್ತೆ, ನಾವೆಲ್ಲಿ ಕಡಿಮೆ ಮಾಡ್ತೀವ ಜಾಸ್ತಿ ಮಾಡ್ತೀವಿ. ಬಟ್ ಈವನ್ ಅವ್ರು ತುಂಬ ಸಪೋರ್ಟಿವ್.
ಹ್ಮ್
ಎಲ್ಲಾದ್ರೂ ಒಂಚೂರು ಮಿಸ್ಟೇಕ್ ಆಗೋದು ಇಲ್ಲಿ ಇಲ್ಲೊಂಚೂರು ನೀವು ಜಾಸ್ತಿ ಮಾಡಿ, ಇಲ್ಲಿ ಫನ್ ಆಗುತ್ತೆ, ಪ್ರತಿಯೊಂದು ಹೇಳ್ಕೊಡ್ತಾರೆ ಅವರು.
ಹ್ಮ್
ಪ್ರತಿಯೊಂದು ಕಾಮಿಡಿ ಅಂದರೆ ಅವ್ರಿಗೆ ಕಾಮಿಡಿ ಸೆನ್ಸ್ ಇದೆ ಮೊದಲಿಂದನೂ.
ಹ್ಮ್
ಮತ್ತು ಡೈರೆಕ್ಟ್ರು ಹೌದು, ಮ್ಯೂಸಿಕ್ ಡೈರೆಕ್ಟರ್ ಅವರು, ಪ್ರತಿಯೊಂದು ಕಂಪ್ಲೀಟ್ ಒಂದು ಸಿನಿಮಾಕ್ಕೆ ಏನೆಲ್ಲ ಬೇಕು ಎಲ್ಲನೂ ಅವ್ರಿಗೆ ಗೊತ್ತಿದೆ.
ಹ್ಮ್
ಸೊ ಅವ್ರ ಜೊತೆ ಒಂದು ಆ್ಯಕ್ಟ್ ಮಾಡೋ ಅವಕಾಶ ಸಿಕ್ತು loveli ಸಿನಿಮಾದಿಂದ.
ಹ್ಮ್ ಹ್ಮ್
ಸೊ ಅದೊಂದು ನನಗೆ ಭಾಳ ಒಂದು ಖುಷಿಯ ವಿಷಯ.
ಓಕೆ, ಅಷ್ಟೇ.
ಆಮೇಲೆ vasishta simha ಸರ್ ಅವರಂತೂ ನೆಕ್ಸ್ಟ್ ಲೆವೆಲ್.
ಹಾಂ.
ಅವ್ರ ಜೊತೆ ಸ್ಟಾರ್ಟಿಂಗು ಮಾತಾಡಲಿಕ್ಕೆ ಒಂದ್ಸಲ ಭಯ ಆಯಿತು.
ಹ್ಞೂ
ಅಂದರೆ ಅವ್ರ ವಾಯ್ಸ್ ಕೇಳುವಾಗನೇ ಒಂಥರ ಜುಮ್ ಅನ್ನತ್ತೆ.
ಹ್ಞೂ
ಅದರಲ್ಲಿ ಫಸ್ಟ್ ಸೀನ್ ಬೇರೆ ಅವ್ರ ಜೊತೆನೆ, ಅವ್ರ ಮುಂದ್ಗಡೆನೆ ಅವ್ರ ಖಾಲಿ ಹಿಂಗೆ ಏನೋ ಆಫೀಸಲ್ಲಿ ವರ್ಕ್ ಮಾಡ್ತಾರೆ, ಹಿಂಗೆ ನೋಡಿ ತುಟಿಬಿಟ್ರೆ ಹೋ ಅಂತ ವಾಯ್ಸ್ ಬರುತ್ತೆ, ಒಂಚೂರು ತುಟಿಬಿಟ್ರೆ ಅಷ್ಟು ಬೇಸ್ ವಾಯ್ಸ್ ಅವ್ರದ್ದು.
ಹ್ಞೂ ಹ್ಞೂ
ಆಮೇಲೆ ನೋಡಿದ್ರೆ ಅವರು ತುಂಬ ಜೆಲ್ಲಾಗಿ ತುಂಬ ಸಪೋರ್ಟಿವ್ ಆಗಿ ಅವರು ಚೆನ್ನಾಗಿ ಮಾಡಿಕೊಂಡ್ರು.
ಹ್ಞೂ ಓಕೆ, ನೀವಿದ್ದಲ್ಲಿ 100% ನಗು ಅಂತೂ ಇದ್ದೇ ಇರುತ್ತೆ ಸೆಟ್ಟಲ್ಲೆಲ್ಲ.
ಹೌದು.
ಸೊ ಹೇಗಿರ್ತಿದ್ರಿ ಸೆಟ್ಟಲ್ಲಿ? ಎಷ್ಟು ಉಪದ್ರ ಮಾಡ್ತಿದ್ರಿ ಎಲ್ಲರಿಗೂ?
ಅಯ್ಯೋ, ನಾನು ಯಾಕೆ, ಸಾಧು ಸರ್ ಇದ್ರಲ್ವಾ, ನಂದೇನಿರಲಿಲ್ಲ.
ಹ್ಞೂ ಹಾಂ ಹಾಂ
ನಾನು ಸಾಧು ಸರ್ ಜೊತೆ ಕಂಬೈನ್ ಆಗಿದ್ದೆ.
ಹಾಂ
ನಾನು ಅವ್ರು ಮಾಡೋ ನಂದೇನಿಲ್ಲ ಫನ್, ಅವ್ರು ಮಾಡೋ ಫನ್ನಿಗೆ ನಾನು ಹಿಂಗೆ ಪಕ್ಕದಲ್ಲಿ ಕಾಯ್ಕೊಂಡು ನೆಕ್ಸ್ಟ್ ಏನು ಮಾಡ್ತಾರೆ, ನೆಕ್ಸ್ಟ್ ಏನು ಹೇಳ್ತಾರೆ ಅಂತ ಹೇಳಿ ನಾನು ಎಂಜಾಯ್ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಬೇರೆ ಜಾಗಕ್ಕೆ ಹೋದರೆ ನಾನು ತೀಟ್ಲೆ ಮಾಡ್ತೀನಿ, ನಾನು ಉಜ್ಕಾಡ್ತೀನಿ.
ಹ್ಞೂ ಹ್ಞೂ
ಇಲ್ಲ ಅದಲ್ಲ, ಅವರಿಗೋಸ್ಕರ ನಾನು ಕಾಯ್ತಿದ್ದೆ ಅವ್ರು ಏನು ಹೇಳ್ತಾರೆ.
ಹ್ಞೂ
ಅವ್ರು ಬಾಯಿ ತೆಗೆದಿರೋದು ಒಂದು ಫನ್ ಇದ್ದೇ ಇರುತ್ತೆ, ಏನಾದ್ರು ಕಾಮಿಡಿ ಇದ್ದೇ ಇರುತ್ತೆ.
ಹ್ಞೂ
ಸೊ ಅವ್ರದ್ದೇ ಇತ್ತು ಎಲ್ಲ, ನಾವು ಎಸ್ಟೆಂಟ್ ಅವ್ರಿಗೆ.
ಓಕೆ ಓಕೆ,
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.